ಪಡುವಳಲು ದೊಡ್ಡಕೆರೆ ಏರಿಯನ್ನು ಎತ್ತರ ಮಾಡಿ ಕೆರೆಯಿಂದ ಮುಂದಿನ ಕಾಲುವೆಯನ್ನು 30 ಲಕ್ಷ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದು ಶಾಸಕ ಎಚ್.ಕೆ. ಸುರೇಶ್ ತಿಳಿಸಿದರು. ಬಿಕ್ಕೋಡು ಹೋಬಳಿ ಪಡುವಳಲು ಗ್ರಾಮದಲ್ಲಿ ಸೋಮವಾರ ಕೆರೆ ಏರಿ ಕಾಲುವೆ ದುರಸ್ತಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಕಳೆದ 1.5 ವರ್ಷದ ಹಿಂದೆ ಈ ಗ್ರಾಮಕ್ಕೆ ಬಂದಾಗ ಮಳೆ ಹೆಚ್ಚಾಗಿ ಕೆರೆ ತುಂಬಿ ಏರಿ ಮೇಲೆ ನೀರು ಹರಿದು ಏರಿ ಬಿರುಕು ಬಿಡುವಂತಾಗಿತ್ತು. ನಾಲೆಯಲ್ಲಿ ನೀರು ತುಂಬಿ ಜಲಾವೃತಗೊಂಡಿತ್ತು. ಅದನ್ನು ವೀಕ್ಷಣೆ ಮಾಡಿ ಆದಷ್ಟು ಬೇಗ ಇದಕ್ಕೊಂದು ಶಾಶ್ವತ ಪರಿಹಾರ ದೊರಕಿಸಿಕೊಡುವುದಾಗಿ ಮಾತು ನೀಡಿ ತೆರಳಿದ್ದೆ. ಅದರಂತೆ ಇಂದು ಈ ಕೆರೆ ಏರಿ ಅಭಿವೃದ್ಧಿ ಹಾಗೂ 120 ಮೀಟರ್ ನಾಲೆ ಕಾಂಕ್ರೀಟೀಕರಣಕ್ಕೆ ಭೂಮಿ ಪೂಜೆ ಮಾಡಿದ್ದೇನೆ ಮತ್ತು ಶಾಶ್ವತವಾಗಿ ಉಳಿಯುವಂತ ಗುಣಮಟ್ಟದಲ್ಲಿ ಕೆಲಸ ಮಾಡಲು ಗುತ್ತಿಗೆದಾರರಿಗೆ ತಿಳಿಸಿರುವುದಾಗಿ ಹೇಳಿದರು. ವಾಟೆಹೊಳೆಯಿಂದ ಪಡುವಳಲು ಕೆರೆವರೆಗಿನ ಕಾಲುವೆ ಸಂಪೂರ್ಣ ಹಾಳಾಗಿದೆ. ಕಾಂಕ್ರೀಟ್ ಮಯವಾಗಿದ್ದು, ಕೆಸರು ತುಂಬಿದ್ದು, ಕಳೆ ಬೆಳೆದು ನಿಂತಿದೆ. ಅದನ್ನು ದುರಸ್ತಿ ಮಾಡಿಕೊಡುವಂತೆ ಗ್ರಾಮಸ್ಥರು ಬೇಡಿಕೆ ಇಟ್ಟರು. ಅವರ ಬೇಡಿಕೆ ಆಲಿಸಿದ ಶಾಸಕ ಎಚ್.ಕೆ. ಸುರೇಶ್, ವಾಟೆಹೊಳೆ ಅಭಿವೃದ್ಧಿ ಕಳೆದ 2023ನೇ ಇಸವಿಯಿಂದ ಬೇಲೂರು ತಾಲೂಕಿಗೂ ಸೇರಿದ್ದು, ಈಗಲೇ ನಾಲೆ ದುರಸ್ತಿಪಡಿಸಲು ಸರ್ಕಾರಕ್ಕೆ 5 ಕೋಟಿ ಅನುದಾನ ಕೇಳಿದ್ದೇನೆ. ಕೊಟ್ಟರೆ ಖಂಡಿತ ನಾಲೆ ಸಂಬಂಧಪಟ್ಟ ನಿಮ್ಮೆಲ್ಲ ಸಮಸ್ಯೆ ಬಗೆಹರಿಸುತ್ತೇನೆ ಎಂದರು.
ನೀರಾವರಿ ಸಚಿವರ ಹತ್ರ ಮತ್ತು MD ಅವ್ರ ಹತ್ರ ಮಾತಾಡಿದ್ದೀನಿ. ಏನು ನಮ್ಮ 500 ಎಕರೆಗೆ ಇದ್ದಿರ್ತಕ್ಕಂಥದ್ದು, ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಅಲ್ಲಿ ಬ್ರಿಡ್ಜಿಂದ ಹಿಡಿದು ಸಂಪೂರ್ಣವಾಗಿ ನಮ್ಮ ತಾಲೂಕಿಗೆ ಬರ್ತಕ್ಕಂಥದ್ದು, ಇದನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಒಂದು ಎಸ್ಟಿಮೇಟನ್ನು ಸಹ ತಯಾರು ಮಾಡಿಸಿದ್ದೀವಿ. ಸಂಪೂರ್ಣವಾಗಿ ರೈತರಿಗೆ ಯಾವುದೇ ಥರ ಸಮಸ್ಯೆ ಆಗಬಾರ್ದು, ಬರ್ತಕ್ಕಂಥ ನೀರು ಜಮೀನಿಗೆ, ಬೆಳೆಗೆ ಅನುಕೂಲ ಆಗಬೇಕು. ಅದನ್ನು ಬಿಟ್ಟು ಮುಂದಕ್ಕೆ ಅದು ಫ್ಲೋ ಆಗಬೇಕು ಅಂತಕ್ಕಂಥದ್ದು. ಯಾಕೆಂದರೆ ನೀರು ಅವಶ್ಯಕತೆ, ಆದರೆ ಅತಿ ನೀರು ಶೇಖರಣೆ ಆದರೆ ಬೆಳೆ ಹಾನಿಯಾಗುತ್ತೆ. ಅದರಿಂದ ರೈತರಿಗೆ ಅನಾನುಕೂಲ ಆಗುತ್ತೆ. ಅದು ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಇದಕ್ಕೆ ಚಾಲನೆಯನ್ನು ಕೊಟ್ಟು, ಅದನ್ನು ಸಹ ಎಂಬಾಂಕ್ಮೆಂಟ್ನ ಹಾಕೊಂಡು ಎತ್ತರವನ್ನು ಮಾಡ್ತಕ್ಕಂಥದ್ದು, ಇಲ್ಲಿ ಲೀಡ್ ಅಪ್ನ ಮಾಡ್ತಕ್ಕಂಥದ್ದು, ಗ್ರಾಮದ ರೈತರಿಗೆ ಯಾವುದೇ ಥರ ಸಮಸ್ಯೆ ಆಗದಂಗೆ ಕೆಲಸವನ್ನು ಮಾಡೋಕೆ ಉದ್ದೇಶಕ್ಕೋಸ್ಕರ ಇವತ್ತು ಗುದ್ಲಿ ಪೂಜೆಯನ್ನು ಮಾಡ್ತೀವಿ.
ಎಷ್ಟು ಮೀಟರ್ ಮಾಡ್ತೀರಿ?
ಕೋಡಿ ಇದಿದೆ, ಕೋಡಿ 8.5, ಬಾಕ್ಸ್ ಡ್ರೈನು 120 ಮೀಟ್ರು ಇದೆ. Box drain, solid box drain. ನಾಲೆ ಅಂತಂದರೆ ಡ್ರೈನ್ ಥರ ಅಲ್ಲ, ಸಾಲಿಡ್ ಇದನ್ನು ಮಾಡಿಸಿದ್ದೀವಿ. ಯಾಕೆಂದರೆ ಶಾಶ್ವತವಾಗಿ ನೂರಾರು ವರ್ಷ ಇರಬೇಕು ಅಂತಕ್ಕಂಥದ್ದನ್ನು. ನಾನು 120 ಮೀಟ್ರ್ ಬಿಟ್ಬಿಟ್ಟು 250 ಮೀಟ್ರ್ ಮಾಡಿಸ್ಬೋದಾಯಿತು ಕಡಿಮೆ ಮಾಡಿ. ಬೇಡ, ಈ ಭಾಗದಲ್ಲಿ ರೈತರಿಗೆ ಅನಾನುಕೂಲ ಆಗಬಾರ್ದು ಅಂತಕ್ಕಂಥದ್ದನ್ನು. ಆಮೇಲೆ ಇನ್ನು ಉಳಿದಿರ್ತಕ್ಕಂಥದ್ದು ಕೇವಲ 70 ಮೀಟ್ರ್ ಮಾತ್ರ ಉಳಿಯುತ್ತೆ ನಮಗೆ ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಈಗ 30 ಲಕ್ಷ, ನಾವು 50 ಲಕ್ಷ ಅನುದಾನ ಕೇಳಿದ್ದು, 30 ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಒಡ್ಡಾಡ್ತಕ್ಕಂಥ ಕೆರೆ ಇದೆಯಲ್ಲ, ಕೆರೆ ಏರಿನ ಏರಿಸ್ತಕ್ಕಂಥ ಕೆಲಸ.
ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಮ್ಮ, ಸದಸ್ಯ ಉದಯ್ ಕುಮಾರ್, ಮಾಜಿ ಸದಸ್ಯ ಹರೀಶ್, ಗುತ್ತಿಗೆದಾರ ಗೋಪಾಲ್, ವಾಟೆಹೊಳೆ ಅಣೆಕಟ್ಟು ಸಹಾಯಕ ಇಂಜಿನಿಯರ್ ಸಂದೀಪ್, ಗ್ರಾಮಸ್ಥರಾದ ಮಲ್ಲೇಶ್, ಕಿರಣ್, ಚಂದನ್, ಭಾರತಿ ಚಂದ್ರು, ತೀರ್ಥ ಭೋಜೇಶ್, ಬಸವರಾಜ್ ಇನ್ನಿತರರು ಇದ್ದರು. ಗಣೇಶ್, TV 46 news Kannada, ಬೇಲೂರು.
You are watching TV 46 News Kannada.